Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ರಿಂಗನ್ನು ಉಪಯೋಗಿಸ್ಬಿಟ್ಟು ಬಾಲ್ ಕುಚ್ಚು ಯಾವ ರೀತಿ ಕಟ್ಟುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ನಿಮಗೆ ಟೈಮಿಂಗ್ಸ್ ಬಂಟು ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ತಗೊಳುತ್ತೆ ಫ್ರೆಂಡ್ಸ್. ಬೇಗ ಆಗಲ್ಲ ಇದು, ಸ್ವಲ್ಪ ಟೈಮ್ ತಗೊಳುತ್ತೆ. ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ಕನ್ಫರ್ಮಾಗಿ ಬೇಕೇ ಬೇಕಾಗುತ್ತೆ ಇದು ಈ ಡಿಸೈನ್ ಮಾಡುವುದಕ್ಕೆ. ಈ ಡಿಸೈನ್ಗೆ ನಮ್ಮ ಪ್ರೈಸ್ ಬಂದುಬಿಟ್ಟು five hundred six hundred rupees ತಗೊತೀನಿ friends. Five ಹಂಡ್ರೆಡಿಂದ six hundred rupees. ನೋಡಿ, ನಾನು ದಾರ ಆಲ್ರೆಡಿ ಸುತ್ತಿಟ್ಕೊಂಡಿದ್ದೀನಿ. ಫಾರ್ಟಿ ಲೇಯರ್ಸ್, ಒಂದು ದಾರದಲ್ಲಿ ನಾನು ಫಾರ್ಟಿ ಲೇಯರ್ಸ್ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಸೂಜಿಗೆ ಹಾಕ್ಕೊಂಡು ಹಾಕಿಟ್ಕೊಂಡಿದ್ದೀನಿ. ದಪ್ಪ ಸೂಜಿಗಾಗಲ್ಲ, ಮೀಡಿಯಮ್ ನೀಡಲ್ ಏನಿರುತ್ತೆ ಮೀಡಿಯಮ್ ನೀಡಲ್ಗೆ ಹಾಕೋಬೇಕಾಗುತ್ತೆ. ಒಂದು ಸ್ಯಾರಿ ಕಲರು, ಒಂದು ಪಲ್ಲು ಕಲರು, ಹಂಗೇನೆ ರಿಂಗ್ ಬೀಡ್ಸ್ ತಗೊಂಡಿದ್ದೀನಿ ನೋಡಿ ಇಲ್ಲಿ. ನಂತರ ಬಾಲ್ ಬಾಲ್ ಅಂದರೆ ಅದೇ ಕುಚ್ಚಿನ ಒಳಗಡೆ ಇಟ್ಕೊಳ್ಳೋದಕ್ಕೆ ನಮಗೆ ಬಾಲ್ ಬಾಲ್ ಬೀಡ್ಸ್ ಬೇಕಾಗುತ್ತೆ, ರಿಂಗ್ ಬೀಡ್ಸ್ ಬೇಕಾಗುತ್ತೆ. ಹಂಗೇನೆ ಒಂದು ಹೆಮ್ಮಿಂಗ್ ನೀಡಲ್ ಬೇಕಾಗುತ್ತೆ ಫ್ರೆಂಡ್ಸ್. ಒಂದು ಕಟ್ಟರು, ಒಂದು ಗೋಲ್ಡನ್ ಜರಿ ಇದ್ದರೆ ಸಾಕು ಈ ಡಿಸೈನ್ ಹಾಕುವುದಕ್ಕೆ ನಮಗೆ. ಬನ್ನಿ ಇವಾಗ ಹಾಕುವ ವಿಧಾನವನ್ನು ನೋಡೋಣ. ನೋಡಿ, ನಾನು ಸ್ಯಾರಿನ ಸೀದಾನೇ ಇಟ್ಕೊಂಡಿದ್ದೀನಿ, ಉಲ್ಟಾ ಹಾಕಿಲ್ಲ. ನೋಡಿ, ಈ ರೀತಿಯಾಗಿ ದಾರವನ್ನು ಮೇಲ್ಗಡೆಗೆ ಎಳ್ಕೊಂಡ್ಬಿಟ್ಟು ರಿಂಗ್ ಬೀಡ್ಸನ್ನು ಹಾಕಿಬಿಟ್ಟು ನಾನಿಲ್ಲಿ ಒನ್ ಆ್ಯಂಡ್ ಹಾಫ್ ಇಂಚ್ಗೆ ಹಿಂದಗಡೆ ನಾವು ಒನ್ ಆ್ಯಂಡ್ ಹಾಫ್ ಇಂಚ್ ದಾರವನ್ನು ಬಿಟ್ಕೊಂಡ್ಬಿಟ್ಟು ಈ ರೀತಿ ಎಳ್ಕೋಬೇಕಾಗುತ್ತೆ. ನಂತರ ನಾರ್ಮಲ್ ನೀವು ಯಾವ ಥರ ಗೋಲ್ಡನ್ ಜರಿಯಲ್ಲಿ ಕಟ್ಕೊತಿದ್ದೋ ಅದೇ ರೀತಿಯಾಗಿ ನೀವು ಕೂಡ ಕಟ್ಕೊಳ್ಳಿ. ನಾನು ಬಂದುಬಿಟ್ಟು ಇದೇ ರೀತಿಯಾಗಿ ಕಟ್ಟೋದು. ನೋಡಿ, ಇವಾಗ ಬಾಲ್ ಬೀಡ್ಸ್ ಏನಿರುತ್ತೆ ಆ ಬೀಡ್ಸನ್ನು ಕುಚ್ಚಿನ ಒಳಗಡೆಗೆ ಸೆಂಟ್ರಿಗೆ ಹಾಕಿಬಿಟ್ಟು ಈ ರೀತಿಯಾಗಿ ನೀಟಾಗಿ ಕವರ್ ಮಾಡ್ಕೋಬೇಕು ಫ್ರೆಂಡ್ಸ್ ಅದನ್ನು. ಯಾಕಂದರೆ ಬಾಲ್ ಬೀಡ್ಸ್ ಏನಿರುತ್ತೆ ನಮಗೆ ರೌಂಡ್ ಬೀಡ್ಸು, ಅದು ಆಚೆಗಡೆಗೆ ನಮಗೆ ಕಾಣಬಾರ್ದು. ಆ ರೀತಿಯಾಗಿ ನೀಟಾಗಿ ಹಾಕ್ಕೊಬೇಕು. ಹಾಕ್ಕೊಂಬಿಟ್ಟು ನೋಡಿ, ಇಲ್ಲಿ ನಾನು ಗೋಲ್ಡನ್ ಜರಿಯಲ್ಲಿ ನೀಟಾಗಿ ಇದನ್ನು ಕಟ್ಕೊತಾ ಇದ್ದೀನಿ. ಒಂದೆರಡರಿಂದ ಮೂರು ರೌಂಡನ್ನು ಸುತ್ತಬಿಟ್ಟು ಈ ರೀತಿಯಾಗಿ ಗಟ್ಟಿಯಾಗಿ ನಾಟ್ ಹಾಕೋಬೇಕಾಗುತ್ತೆ. ನಂತರ ನಾರ್ಮಲ್ ಹೆಮ್ಮಿಂಗ್ ಸೂಜಿಯನ್ನು ಸೆಂಟ್ರಿಗೆ ಸುಚ್ಚಿಬಿಟ್ಟು ಗೋಲ್ಡನ್ ಜರಿನ ಅದರೊಳಗಡೆ ಸೇರಿಸ್ಬಿಟ್ಟು ಈ ರೀತಿ ಎಳ್ಕೊಳ್ಳುವುದಷ್ಟೇ. ನೋಡಿ, ಕಟ್ಟರಲ್ಲಿ ಎಕ್ಸ್ಟ್ರಾ ಗೋಲ್ಡನ್ ಜರಿ ಏನಿರುತ್ತೆ ಅದು ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ನೀಟಾಗಿ ಫಸ್ಟೇ ಟ್ರಿಮ್ ಮಾಡ್ಕೊಂಬಿಡಿ ಕುಚ್ಚನ್ನ, ಆವಾಗ ಫಿನಿಶಿಂಗ್ ನಿಮಗೆ ನೀಟಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಕುಚ್ಚು. ನಾನಿಲ್ಲಿ ಬ್ಲೂ ಕಲರ್ ಮೂರು ಕುಚ್ಚು ಕಟ್ತಾ ಇದ್ದೀನಿ, ಹಾಗೆ ಪಲ್ಲು ಕಲರ್ ಮೂರು ಕುಚ್ಚು ಕಟ್ತಾ ಇದ್ದೀನಿ. ಎರಡು ಕಲರ್ ಕೂಡ ಮೂರು ಮೂರು ಕುಚ್ಚನ್ನು ಕ ಬ್ಲೂ ಅಲ್ಲ ಇದು, ಸಾರಿ ಪರ್ಪಲ್ ಕಲರು. ಎರಡೂ ಕಲರು ನಾನು ಮೂರು ಮೂರು ಕುಚ್ಚನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಲಾಸ್ಟ್ ಟೈಮ್ ಅಪ್ಲೋಡ್ ಮಾಡಿದ್ದೀನಿ ಬರೀ ರಿಂಗ್ ಕುಚ್ಚು ಯಾವ ಥರ ಕಟ್ಟೋದು ಅಂತ ಅಂದ್ಬಿಟ್ಟು. ಯಾರಿಗಾದರೂ ಬರೀ ರಿಂಗ್ ಕುಚ್ಚು ಬೇಕಾದರೆ ಚೆಕ್ ಮಾಡಿ, ನನ್ನ ಚಾನಲಲ್ಲಿ ತುಂಬ ಸರಳವಾಗಿ ತೋರಿಸಿದ್ದೀನಿ. ಆ ವಿಡಿಯೋ ಕೂಡ ನಿಮಗೆ ಅರ್ಥ ಆಗೋ ಥರ ತುಂಬ ಬೇಗನೆ ಯಾವ ರೀತಿ ಹಾಕೋದು ಅಂತ ಅಂದ್ಬಿಟ್ಟು ತೋರಿಸಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕುಚ್ಚನ್ನು ಕಟ್ಕೊಂಡ್ಬಿಟ್ಟು ಕುಚ್ಚಿನ ಸೆಂಟ್ರಿಗೆ ನಾವು ಏನು ರೌಂಡ್ ಬಿಡ್ಸ್ ಏನು ತಗೊಂಡಿದ್ದೀವಿ ಅದನ್ನು ಹಾಕಿಬಿಟ್ಟು ಈ ರೀತಿಯಾಗಿ ನಾವು ನೀಟಾಗಿ ಅದನ್ನು ಕಟ್ಕೋಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನೀವು ಕೂಡ ಕಟ್ಕೊಳ್ಳಿ. ನೋಡಿ, ಇವಾಗ ಒಂದು ಕಲರ್ ಮೂರು ಕುಚ್ಚು ಆಗೋಗಿದೆ. ಇವಾಗ ಇನ್ನೊಂದು ಕಲರಲ್ಲಿ ನಾನು ಹಾಕ್ತಾ ಇದ್ದೀನಿ. ಮೂರು ಮೂರು ಕುಚ್ಚನ್ನು ನಾನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಜನ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಲೈಕ್ ಮಾಡ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ರೀತಿಯಾಗಿ ಕಟ್ಬಿಟ್ಟು ನಾರ್ಮಲ್ಗೆ ನಾವೇ ಯಾವ ಎಲ್ಲ ಕುಚ್ಚುಗಳನ್ನು ಯಾವ ರೀತಿ ಕಟ್ತೀವೋ ಅದೇ ರೀತಿಯಾಗಿ ಈ ಕುಚ್ಚನ್ನು ಕೂಡ ಹೆಮ್ಮಿಂಗ್ ನಿಡಲನ್ನು ಚುಚ್ಬಿಟ್ಟು ಸೆಂಟ್ರಿಗೆ ಚುಚ್ಬಿಟ್ಟು ನಂತರ ಗೋಲ್ಡನ್ ಜರಿನ ಏರಿಸ್ಬಿಟ್ಟು ಎಳ್ಕೊಂಬಿಟ್ಟು ಕಟ್ ಮಾಡೋದಷ್ಟೇ. ನಿಮ್ಗೆ ಎಂತ ಎಷ್ಟು ಬೇಕು, ಲೆಂತ್ ಎಷ್ಟು ಬೇಕೋ ನಿಮಗೆ ಅಷ್ಟು ಲೆಂತ್ಗೆ ಕಟ್ ಮಾಡ್ಕೊಂಬಿಡಿ. ನಾನಿಲ್ಲಿ ಒನ್ ಇಂಚು ಕುಚ್ಚು ಬೇಕಾಗುತ್ತೆ ಅಂತಂದ್ಬಿಟ್ಟು ನಾನು ಕೆಳಗಡೆ ಒನ್ ಇಂಚು ಕುಚ್ಚನ್ನು ಕಟ್ ಮಾಡಿದ್ದೀನಿ. ಮೇಲ್ಗಡೆ ಒನ್ ಇಂಚು, ಕೆಳಗಡೆ ಟೋಟಲ್ ಎರಡು ಇಂಚು ಲೆಂತ್ ಬರುತ್ತೆ ಫ್ರೆಂಡ್ಸ್ ಈ ಕುಚ್ಚು. ಇಷ್ಟೇ ಈ ಕುಚ್ಚು ಹಾಕೋದು. ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗಿದ್ರೆ please subscribe to my channel friends.